ಲೋಕಸಭೆ ಚುನಾವಣೆ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನಭಾರತಿ ಆವರಣದಲ್ಲಿಂದು ಮತದಾರರ ನೋಂದಣಿ ಅಭಿಯಾನ ಹಮ್ಮಿಕೊಂಡಿತ್ತು. ಮೊದಲ ಬಾರಿಗೆ ಮತದಾನ ಮಾಡಲು ಅರ್ಹತೆ ಪಡೆದಿರುವ ವಿದ್ಯಾರ್ಥಿಗಳು ನೋಂದಣಿ ಪ್ರಕ್ರಿಯೆಯಲ್ಲಿ ಭಾಗಿಯಾದರು. ಈ ವೇಳೆ ಬಿಬಿಎಂಪಿ ಜಂಟಿ ಆಯುಕ್ತರಾದ ರಮಾಮಣಿ, 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಭಾರತದ ಪ್ರಜೆ ಮತದಾನ ಮಾಡುವ ಮೂಲಕ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಎಂದರು.
ನಮಗೆ ಸ್ವತಂತ್ರ ಬರೋದಕ್ಕೆ ಮೊದಲು ಬರೀ 13% ಇಂಡಿಯನ್ಸ್ಗೆ ಮಾತ್ರ ವೋಟಿಂಗ್ ರೈಟ್ಸ್ ಇತ್ತು. ನಮ್ಮ ನ್ಯಾಷನಲ್ ಲೀಡರ್ಸ್ ಎಲ್ಲ ಹೋಗಿ ಸೈಮನ್ ಕಮಿಷನ್ ಹತ್ರ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸೆಷನ್ಸ್ ಆಗ್ತಿತ್ತು, ಕರಾಚಿ ಸೆಷನಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ನಮಗೆ ಯೂನಿವರ್ಸಲ್ ಅಡಲ್ಟ್ ಫ್ರಂಚೈಸ್ ಬೇಕು, ಎಲ್ಲರಿಗೂ ಈಕ್ವಾಲಿಟಿ ಬೇಕು, ಎಲ್ಲರಿಗೂ ವೋಟಿಂಗ್ ರೈಟ್ಸ್ ಬೇಕು ಅಂತ ಅಷ್ಟೆಲ್ಲ ಹೋರಾಟ ಮಾಡಿ ಫಸ್ಟ್ ಎಲೆಕ್ಟರಲ್ ರೋಲ್ ಬಂದಿದ್ದು ನವೆಂಬರ್ 1947ನಲ್ಲಿ. ನಮ್ಮ ಸ್ವಾತಂತ್ರ್ಯ ಬಂದ ಮೇಲೆ 1950 ಜಾನ್ವರಿ 26 ಯಾವತ್ತಿಂದ ಕಾನ್ಸ್ಟಿಟ್ಯೂಷನ್ ಜಾರಿಗೆ ಬಂತು, ಆವಾಗಿಂದ ಎಲ್ಲರದು ವೋಟಿಂಗ್ ರೈಟ್ಸ್ ಬಂದಿರೋದು.
ಭಾರತ ರಾಷ್ಟ್ರದ ಭಾರತದ ಸಂವಿಧಾನ
ಪ್ರಾಧ್ಯಾಪಕ ಡಾ ರಮೇಶ್, ಮತದಾರರ ನೋಂದಣಿ ಮತ್ತು ಮತದಾನದ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಪ್ರತಿಯೊಬ್ಬರೂ ಕಡ್ಡಾಯವಾಗಿ ತಮ್ಮ ಹಕ್ಕು ಚಲಾಯಿಸಬೇಕು ಎಂದು ಮನವಿ ಮಾಡಿದರು.
ಕೆಲವು ಕಿವಿ ಮಾತುಗಳನ್ನು ಹೇಳ್ತಾರೆ. ಏನಂತಂದು ಹೇಳಿದ್ರೆ, ಹಿಂದೆ ರಾಜರ ಕಾಲ ಇತ್ತು, ಈಗ ಏನಪ್ಪ ಅಂತಂದ್ರೆ ಪ್ರಜಾಪ್ರಭುತ್ವ ಕಾಲ ಇದೆ. ರಾಜರ ಕಾಲದಲ್ಲಿ ಒಬ್ಬ ಪ್ರಜಾಪ್ರತಿನಿಧಿಯನ್ನು ಆಯ್ಕೆ ಮಾಡ್ಬೇಕಾದ್ರೆ ಒಂದು ಸಿಸ್ಟಮ್ ಇತ್ತು. ಅವ ಹೆಂಗಪ್ಪ ಅಂದ್ರೆ ರಾಜವಂಶಸ್ಥರು ಯಾರು ಇರ್ತಾರೋ ಅವರೇ ಕಿಂಗ್ಗಳು ಆಗಿರ್ತಿದ್ರು, ಅವರೇ ಸಹಿತ ಇಡೀ ಸಮಾಜವನ್ನ ದೇಶವನ್ನು ಆಳ್ತಾ ಇದ್ರು. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಅಂತ ಒಂದು ನಿರಂಕುಶ ಪ್ರಭುತ್ವವನ್ನು ತೆಗೆದುಹಾಕುವ ಮುಖಾಂತರ ಪ್ರಜಾಪ್ರಭುತ್ವ ಬುನಾದಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವ್ರ ಟೀಮು ನಮಗೆ ಸಂವಿಧಾನ ಮುಖಾಂತರ ಕೊಟ್ಟಿದೆ.